ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ ಟೊಮೊಟೊ ರೈಸ್, ಟೊಮೊಟೊ ಬಾತ್ ಅಂತಾರಲ್ಲ ಅದು. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇವತ್ತು ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ, ಅದಕ್ಕೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲ ವೀಡಿಯೋಸ್ನು ಚೆನ್ನಾಗಿ ನೋಡ್ತಿದ್ದೀರಾ, ಅದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಇವಾಗ ಇದಕ್ಕೆ ಮೊದಲಿಗೆ ನಾನು ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕ್ಬೇಡ್ರಿ, ಕಾಯಿ ಚೆನ್ನಾಗಿರಲ್ಲ. ಸ್ವಲ್ಪ ಸ್ವಲ್ಪ ಅಷ್ಟೇ ಲೈಟಾಗಿ ಹಾಕಿ. ಆಮೇಲೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಐದರಿಂದ ಆರು ಬೆಳ್ಳುಳ್ಳಿ ಹಾಕ್ರಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದೆರಡು ಹಾಕಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಎಷ್ಟು ನಾವು ರುಬ್ಬಿ ಹಾಕ್ತೀವೋ ಅಷ್ಟು ಟೇಸ್ಟು ಚೆನ್ನಾಗಿರುತ್ತೆ ಇದು ಟೊಮೊಟೊ ಬಾತಿಗೆ. ಇವಾಗ ಟೊಮೊಟೊ ನೋಡಿ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಒಂದು ನಾಲ್ಕರಿಂದ ಐದು ಟೊಮೊಟೊ, ಲವಂಗ, ಏಲಕ್ಕಿ, ಗಸಗಸೆ, ಒಂದು ಚಕ್ಕೆ ಪೀಸು ಹಾಕ್ತಾಯಿದ್ದೀನಿ ಮಸಾಲೆಗೆ. ಜಾಸ್ತಿ ಹಾಕ್ಬೇಡ್ರಿ, ಮಸಾಲೆ ಸ್ಮೆಲ್ ಅದೇ ಬರುತ್ತೆ. ಸ್ವಲ್ಪ ಮಾತ್ರ ಹಾಕಿ ಇದನ್ನು ರುಬ್ಬಿ ನಾನು ನೆಕ್ಸ್ಟು ಇವಾಗ ಕುಕ್ಕರಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕು, ಹಂಗಾದ್ರೆ ತಳ ಹಿಡಿಯಲ್ಲ ಕುಕ್ಕರಲ್ಲಿ. ನೆಕ್ಸ್ಟು ಇನ್ನೊಂದು ಏನಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಎಣ್ಣೆ ಕಾದಿದೆ. ನಾನು ಇವಾಗ ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಏನು ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಹಾಕಿದ್ದೀನಿ. ನೀವು ಬೇಕಾದರೆ ಖಾರದ ಪುಡಿ ಹಾಕ್ಬೋದು. ನಾನು ಇಲ್ಲಿ ಖಾರದ ಪುಡಿನ ಹಾಕ್ತಾಯಿದ್ದೀನಿ, ಅದನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಹಾಕಿದ್ದೀನಿ, ಚೆನ್ನಾಗಿ ಈರುಳ್ಳಿಯಲ್ಲಿ ಫ್ರೈ ಆಗ್ತಾಯಿದೆ. ನೆಕ್ಸ್ಟು ನಾವು ಇದಕ್ಕೆ ನೋಡಿ ಈರುಳ್ಳಿ ಇದು ಫ್ರೈ ಆಗಿದೆ. ಎಣ್ಣೆ ಜಾಸ್ತಿ ಇರೋದ್ರಿಂದ ಬೇಗ ಫ್ರೈ ಆಗುತ್ತೆ. ಇವಾಗ ನೆಕ್ಸ್ಟು ಟೊಮೊಟೊ ಹಾಕ್ರಿ. ಟೊಮೊಟೊನ ಅಲ್ಲಿ ರುಬ್ಬಕ್ಕೂ ಹಾಕಿದ್ದೀನಿ, ಇಲ್ಲಿ ಒಗ್ಗರಣೆಗೂ ಹಾಕಿದ್ದೀನಿ. ಇದು ಟೊಮೊಟೊ ರೈಸ್ ಆಗಿದ್ದು ಸ್ವಲ್ಪ ಟೊಮೊಟೊ ಜಾಸ್ತಿನೇ ಹಾಕ್ರಿ, ತುಂಬ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಅದಕ್ಕೆ ಹಾಕಿದ್ದೀನಿ ಟೊಮೊಟೊನ. ಈ ನಾನು ಯಾವುದೇ ಮಾ ಅಡುಗೆ ಮಾಡೋದ್ರಿದ್ರೂ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಈರುಳ್ಳಿನ ರುಬ್ಬಕ್ಕೂ ತಗೊತೀನಿ, ಮತ್ತು ಒಗ್ಗರಣೆಗೂ ಹಾಕ್ತೀನಿ. ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ. ಒಂದೇ ಒಂದು ಸಲ ನೀವು ಟ್ರೈ ಮಾಡಿ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ ನೀವು. ನೋಡಿ ಇದು ಫ್ರೈ ಆಗ್ತಾಯಿದೆ ಟೊಮೊಟೊ. ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಿದ್ದೀನಿ. ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನೀವು ತುಂಬ ಇಷ್ಟಪಡ್ತೀರ, ಇಷ್ಟಪಟ್ಟು ತಿಂತಾರೆ ಮಕ್ಕಳೆಲ್ಲ ಮನೇಲಿ. ನೋಡಿ ಇವಾಗ ಅರಿಶಿನ ಪುಡಿ ಹಾಕಿದ್ದೀನಿ ಸ್ವಲ್ಪ. ನೆಕ್ಸ್ಟು ಇವಾಗ ಟೊಮೊಟೊ ಬಾತ್ ಪೌಡ್ರು ಬರುತ್ತಲ್ಲ, ಅದನ್ನು ಹಾಕ್ರಿ. ನಾನು ಟೊಮೊಟೊ ಬಾತ್ ಪೌಡ್ರು ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ ಇಲ್ಲಿ.
ಟೇಸ್ಟು ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಮತ್ತು ಖಾರದ ಪುಡಿ ಎರಡೂ ಹಾಕ್ರಿ ನೀವು. ಆವಾಗ ನೋಡಿರಿ ಟೇಸ್ಟ್ ಹೆಂಗೆ ಬರುತ್ತೆ ಅಂತ. ಆಮೇಲೆ ನೀವೇ ಮಾಡ್ಕೊಂಡು ತಿಂತೀರ ಮತ್ತೆ ಮತ್ತೆ. ನೋಡಿ, ಇದು ಎಲ್ಲ ಫ್ರೈ ಆಗ್ತಾಯಿದೆ ನೀಟಾಗಿ. ಇವಾಗ ನೆಕ್ಸ್ಟು ಮಿಕ್ಸಿ ಮಾಡಿರೋಂಥ ಮಿಶ್ರಣನ ಹಾಕ್ರಿ ಇದಕ್ಕೆ. ನೋಡಿ, ಇವಾಗ ಹಾಕಿದ್ದೀನಿ. ಇದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ಎಣ್ಣೆಯಲ್ಲಿ ಮಸಾಲೆನ ನಾವು ಎಷ್ಟು ಫ್ರೈ ಮಾಡ್ತೀವೋ ಅಷ್ಟೂ ಚೆನ್ನಾಗಿ ಬರುತ್ತೆ ಯಾವುದೇ ಅಡುಗೆ ಆಗಲಿ. ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಒಂದು ಎರಡರಿಂದ ಮೂರು ನಿಮಿಷ ಆದ್ರೂ ನಾವು ಈ ಥರ ಫ್ರೈ ಮಾಡಬೇಕು. ನೋಡಿ, ಕುದಿ ಬರ್ತಾಯಿದೆ. ಒಂದು ಕುದಿ ಬಂದರೆ ಸಾಕು ಫ್ರೆಂಡ್ಸ್. ಜಾಸ್ತಿ ಮಾಡಲಿ ಅಂದರೆ ಇಷ್ಟಾದ್ರೂ ನಾವು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇವಾಗ ನೆಕ್ಸ್ಟು ಇದು ಫ್ರೈ ಆಗಿದೆ ಎಣ್ಣೆಯಲ್ಲಿ ಪೂರ್ತಿ. ಇವಾಗ ನಾವು ಇದಕ್ಕೆ ಏನು ಮಾಡಬೇಕು ಅಂದರೆ, ನಾವು ಎಷ್ಟು ಲೋಟ ಅಕ್ಕಿ ತರ್ತೀವೋ ಅಷ್ಟು ನೀರು ಆ್ಯಡ್ ಮಾಡಬೇಕು. ಇವಾಗ ನೋಡಿ, ನಾನು ಸ್ವಲ್ಪ ಹಾಕಿದ್ದೆ ನೀರು ಆಲ್ರೆಡಿ. ಇವಾಗ ನಾವು ಎಷ್ಟು ಅದೇ ಹೇಳಿದ್ನಲ್ಲ, ಅಕ್ಕಿ ಎಷ್ಟು ತಗೊಂತೀವೋ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕಿದರೆ ಸಾಕು. ಅದೇ ರೀತಿ ನಾನಿಲ್ಲಿ ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕಿದ್ದೀನಿ. ಈ ಮಸಾಲೆಗೆ ಮೂರು ಮೂರು ಲೋಟ ಆದ್ರೂ ಮಾಡ್ಬೋದು. ಎರಡೂವರೆಯಿಂದ ಮೂರು ಲೋಟ ಈ ಮಸಾಲೆ ಸಾಕು. ಇಷ್ಟು ಈ ಮಸಾಲೆಗೆ ಅಕ್ಕಿ ಅಷ್ಟು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಕಡಿಮೆನೂ ಹಾಕೋಬೋದು ನೀವು. ನೋಡಿ, ಇದು ಕುದೀತಾ ಇದೆ ಈ ರೀತಿ. ಇವಾಗ ಕುದಿ ಒಂದು ಕುದಿ ಬಂದಮೇಲೆ ನಾವು ಅಕ್ಕಿನ ಆ್ಯಡ್ ಮಾಡಬೇಕು. ಇವಾಗ ನೋಡಿ, ಇದು ಸ್ವಲ್ಪ ಈ ರೀತಿ ನೀರೆಲ್ಲ ಕುದ್ಮೇಲೆ ಟೇಸ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಎಲ್ಲ ಕುದ್ಮೇಲೆ ನಾವು ಅಕ್ಕಿ ಹಾಕಬೇಕು. ನೋಡಿ, ಅಕ್ಕಿ ಹಾಕಿದ್ದೀನಿ. ನೀವು ಯಾವ್ದು ಯೂಸ್ ಮಾಡ್ತೀರೋ ಆ ಅಕ್ಕಿ ಹಾಕಿ. ನಾನಿಲ್ಲಿ ಮೊಸರು ಅಕ್ಕಿ ಯೂಸ್ ಮಾಡಿದ್ದೀನಿ. ಕೆಲವರು ಬಾಸುಮತಿ ರೈಸು ಯೂಸ್ ಮಾಡ್ತಾರೆ. ಸೊ ನೀವು ಯಾವುದು ಮನೇಲಿರುತ್ತೋ ಅದನ್ನೇ ಯೂಸ್ ಮಾಡಿ. ನೋಡಿ, ಇದು ನೀ ಅಕ್ಕಿ ಹಾಕಿದ ಮೇಲೂ ಒಂದು ಸ್ವಲ್ಪ ಹೊತ್ತು ಇದು ಕುದಿಬೇಕು. ಕುದ್ಮೇಲೆ ನಾವು ಕುಕ್ಕರ್ನ ಕ್ಲೋಸ್ ಮಾಡಬೇಕು. ಕೆಲವರು ಏನು ಮಾಡಿಬಿಡ್ತಾರೆ, ಎಲ್ಲ ಒಂದೇ ಸಲ ಹಾಕ್ಬಿಟ್ಟು ಮುಚ್ಚಿಬಿಡ್ತಾರೆ. ಆ ರೀತಿ ಮಾಡಿದರೆ ಟೇಸ್ಟ್ ಬರೋಲ್ಲ ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿ. ನೋಡಿ, ಇವಾಗ ನಾನು ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟು ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ಈ ರೀತಿ ಅಕ್ಕಿ ನೀಟಾಗಿ ಕುದೀತಾ ಇರಬೇಕು. ಕುದಿಯಬೇಕಾದ್ರೆ ನಾವು ಕುಕ್ಕರ್ನ ಕ್ಲೋಸ್ ಮಾಡಿ ಆಮೇಲೆ ವಿಸಲ್ ಹೊಡೆಸ್ಬೇಕು ಫ್ರೆಂಡ್ಸ್. ಮುಂಚೆನೇ ಯಾರೂ ಅಕ್ಕಿ ಹಾಕಿದ ತಕ್ಷಣವೇ ಕ್ಲೋಸ್ ಮಾಡಬೇಡ್ರಿ ಕುಕ್ಕರ್ನ. ಈ ರೀತಿ ಅಕ್ಕಿ ನೀರಲ್ಲಿ ಈ ಥರ ಕುದಿಬೇಕು. ಕುದ್ ಕುದ್ಮೇಲೆ ಹಾಕಬೇಕು. ಆವಾಗ ತುಂಬ ಟೇಸ್ಟಿಯಾಗಿ ಬರುತ್ತೆ.
ಇವಾಗ ನಾನು ವಿಸಲ್ ಹೊಡೆಸಿ ನೋಡಿರಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಟೊಮೊಟೊ ಬಾತ್. ನೋಡಿ ಯಾವ ರೀತಿ ಬಂದಿದೆ ತೋರಿಸ್ತಾ ಇದ್ದೀನಿ, ಕುಕ್ಕರಲ್ಲಿ ಇದೆ ನೋಡಿ. ಈ ರೀತಿ ಫೈನಲಾಗಿ ಬಂದಿತ್ತು ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಖಂಡಿತ ಒಳ್ಳೆ ಒಳ್ಳೆ ರೆಸಿಪೀಸ್ನ ನಾನು ಶೇರ್ ಮಾಡ್ತಿರ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿರಿ ತಟ್ಟೆಲಿ ಹಾಕಿದ್ದೀನಿ, ತುಂಬ ಚೆನ್ನಾಗಿತ್ತು ಟೇಸ್ಟು, ಅಲ್ಟಿಮೇಟಾಗಿತ್ತು ಫ್ರೆಂಡ್ಸ್. ನೋಡಿ ಈ ರೀತಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿರಿ. ನೋಡಿ ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಫ್ರೆಂಡ್ಸ್, ಟೇಸ್ಟು ಅಷ್ಟೇ ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ ಸಖತ್ತು ಕಲರ್ಫುಲ್ಲಾಗಿ ಆಗುತ್ತೆ. ನೆಕ್ಸ್ಟು ಯಾವುದಾದ್ರೂ ವ್ಲಾಗ್ಸ್ ಅಥವಾ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಎಲ್ಲರೂ ಇದೇ ರೀತಿ ಎಲ್ಲರೂ ಈಗ ಯಾವ ರೀತಿ ಸಪೋರ್ಟ್ ಮಾಡ್ತೀರೋ ಅದೇ ರೀತಿ ನಮಗೂ ಸಪೋರ್ಟ್ ಮಾಡಿ. ಬಾಯ್ ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Take care, love you all, bye bye.